ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಧೈರ್ಯದಿಂದ ಎದುರಿಸಿ: ಡಾಕ್ಟರ್ ಮಹಾಂತಗೌಡ ಪಾಟೀಲ್. ಮಸ್ಕಿ ಪಟ್ಟಣದಲ್ಲಿರುವ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಮಸ್ಕಿ ತಾಲೂಕಿನ ಪದವಿ ಪೂರ್ವ ಕಾಲೇಜ್ಗಳ ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯದ ಕಿರು ಪರೀಕ್ಷೆಯನ್ನ ಏರ್ಪಡಿಸಿ ನಂತರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ಡಾಕ್ಟರ್ ಮಹಾಂತಗೌಡ ಪಾಟೀಲ್ ನಿರ್ವಹಿಸಿ ಮಾತನಾಡುತ್ತಾ, ನಮ್ಮ ಮಹಾವಿದ್ಯಾಲಯದಲ್ಲಿ ನಡೆದ ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯದ ಕಿರು ಪರೀಕ್ಷೆ ತಮ್ಮೆಲ್ಲರ ಸಹಕಾರದಿಂದ ಉತ್ತಮವಾಗಿ ನಡೆಯಿತು. ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಕಾಲೇಜಿನಲ್ಲಿ ನುರಿತ ಅನುಭವ ಉಪನ್ಯಾಸಕರು, ಸುಸಜ್ಜಿತ ಗ್ರಂಥಾಲಯ, ಸರ್ಕಾರದ 10 ಹಲವಾರು ಯೋಜನೆಗಳು ಇವೆ. ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿ, ಹೀಗಾಗಿ ತಾವೆಲ್ಲರೂ ಬಳಕೆ ಮಾಡಬೇಕು. ನಮ್ಮ ಕಾಲೇಜ್ಗೆ ಹೆಚ್ಚು ಹೆಚ್ಚು ಪ್ರವೇಶಾತಿ ಮಾಡಿಸಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಿ ಎಂದು ಹೇಳಿದರು. ನಂತರ ಪರೀಕ್ಷೆಯಲ್ಲಿ ಒಟ್ಟು 9 ಕಾಲೇಜ್ 36 ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಅತಿಥಿಗಳು ಮಾತನಾಡಿದ್ರು. ನಂತರ ಭಾಗವಹಿಸಿದ ಉಪನ್ಯಾಸಕರಿಗೆ ಗೌರವಿಸಿ ಸನ್ಮಾನಿಸಿದ್ರು. ಕಾರ್ಯಕ್ರಮದಲ್ಲಿ ರಾಜ್ಯಶಾಸ್ತ್ರ ಮುಖ್ಯಸ್ಥರಾದ ಇಮಾನು ಸಾಹೇಬರ, ಶ್ರೀಮತಿ ರೋಹಿಣಿ ಮೂರ್ತಿ ಐಕ್ಯೂಎಸಿ ಸಂಯೋಜಕರು, ಪರೀಕ್ಷೆಯ ನಿರ್ವಹಣೆಯನ್ನು ಪ್ರಶಾಂತ್ ಇಂಡಿ ಅತಿಥಿ ಉಪನ್ಯಾಸಕರು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ರು ಮತ್ತು ತಾಲೂಕಿನ ವಿವಿಧ ಕಾಲೇಜಿನ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ವೇದಿಕೆ ಮೇಲೆ ಇದ್ದರು.
ಅವ್ರು ಹೆಂಗಂದ್ರೆ ಈ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳಿಗೆ ತಾಯಿ ಇದ್ದಂಗೆ. ಎಲ್ಲ ವಿದ್ಯಾರ್ಥಿಗಳು, ಯಾವುದೇ ವಿದ್ಯಾರ್ಥಿಗಳಿದ್ರು ಸಹಿತ ಅವ್ರ ಮಕ್ಕಳಿಗೆ ಅಷ್ಟು ಜೀವ ಮಾಡ್ತಿರಲ್ಲ, ವಿದ್ಯಾರ್ಥಿಗಳಿಗೆ ಅಷ್ಟು ಜೀವ ಮಾಡ್ತಾರ ಅವ್ರು. ಸೊ ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾವು ನಿಮ್ಮ ಅಣ್ಣನಾಗಿರ್ಬೋದು, ನಿಮ್ಮ ತಂದೆಯ ರೂಪದಲ್ಲಿ ನಾವು ಅದೀವಿ. ಯಾವುದೇ ಸಂದರ್ಭದಲ್ಲಿ ಕೂಡ ನಾವು ಓದುವ ಮತ್ತು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಂತಿರ್ತೀವಿ. ನಿಮ್ಗೆ ಏನೇ ನಮ್ಮ 3 ವರ್ಷ, ನನ್ನ ಆಗ್ಲೇ ಹೇಳಿದೆ, 3 ವರ್ಷ ಏನಾದ್ರೂ ಒಂದು ಸರ್ಕಾರಿ ನೌಕರಿ ತೆಗೆದುಕೊಂಡು ಹೋಗ್ಬೇಕು, ಆ ರೀತಿ ನಾವು ಆ ತರಗತಿಗಳನ್ನ ಅರೇಂಜ್ ಮಾಡ್ತಿದ್ವಿ. ಮುಂದಿನ 2, 4, 6ನೇ ಸೆಮ್ ಸ್ಟಾರ್ಟ್ ಆದ್ಮೇಲೆ ಈವನ್ ಎಲ್ಲ SDA, FDA, PDO ಎಲ್ಲಾ ಪರೀಕ್ಷೆಗಳಿಗೆ ತರಬೇತಿಗಳನ್ನು ನಾವು ಫ್ರೀಯಾಗಿ ಮಾಡ್ತಾ ಇದ್ವಿ ನಮ್ಮ ಕಾಲೇಜಲ್ಲಿ. ಸೊ ಅದರ ಸದುಪಯೋಗ ಕೂಡ ನೀವು ಪಡೆದುಕೊಳ್ಬಹುದು. ಸೊ ಹೀಗೆ ಮುಂದಿನ ದಿನಮಾನದಲ್ಲಿ ಬೇರೆ ಬೇರೆ ರೀತಿಯ ಅಂತರ್ ಕಾಲೇಜುಗಳು ಮತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ನಾವೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಕೂಡ ರೆಡಿ ಇದೀವಿ. ಅದೆಷ್ಟೇ ಖರ್ಚಾದ್ರೂ ನಾನು ವೈಯಕ್ತಿಕವಾಗಿ ಆಗ್ಲಿ, ಕಾಲೇಜಿನ ಕಡೆಗೆ ಆಗ್ಲಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಕಾರ್ಯಕ್ರಮ ಆಯೋಜನೆ ಮಾಡಿ ನೀವು, ನಾನು ನಿಮ್ಗೆ ಏನ್ ಬೇಕು ನಾನು ಹೆಲ್ಪ್ ಮಾಡ್ಲಿಕ್ಕೆ ರೆಡಿ. ಅದಕ್ಕೆ ಸಮಯ ಸಾಕಷ್ಟಾಗಿದೆ. ವಿದ್ಯಾರ್ಥಿಗಳೇ, ನೀವು ಪರೀಕ್ಷೆಗಳನ್ನ ಬರ್ಲಿಕ್ಕೆ ರೆಡಿಯಾಗಿದ್ರಿ. ಆಗ್ಲೇ ಹೇಳಿದ್ರಿ, ಭಯ ಅನ್ನುವಂಥದ್ದು ಮೊದಲು ತೆಗೆದು ಹಾಕ್ಬಿಡ್ರಿ. ಅದೇನು ದೊಡ್ಡ ಆಗೋದಿಲ್ಲ. ಮನುಷ್ಯ ಮನಸ್ಸು ಮಾಡಿದ್ರೆ ಏನಾದರೂ ಸಾಧನೆ ಮಾಡ್ಬೋದು. ಅದಕ್ಕೆ ನೀವೆಲ್ಲರೂ ಕೂಡ ಒಳ್ಳೆ ಪ್ರತಿಭಾವಂತರಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಪರೀಕ್ಷೆಯಲ್ಲಿ ಹಾಜರಾಗಿದ್ರಿ, ನನಗೆ ತುಂಬಾ ಖುಷಿ ಆಯ್ತು. ಸೊ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ವಿದ್ಯಾರ್ಥಿಗಳಿಗೂ ಮತ್ತು ಕಾಲೇಜಿನ ಎಲ್ಲ ಬೋಧಕ ವೃಂದಕ್ಕೂ ನನ್ನ ವಂದನೆಗಳ ಸಲ್ಲಿಸ್ತಾ ನನ್ನ ಮಾತುಗಳು ವಿರಾಮ ನೀಡ್ತೇನೆ.
Over here you have two streams, commerce and arts. We also have PG courses. ನೀವು ಇಲ್ಲಿ BA ಗೆ ಅಂತ ಸೇರ್ಕೊಂಡ್ರೆ you can become a PG graduate holding political science, history and Kannada. And also if you join us commerce, you will go graduate as an MCom graduate also. So all these features have been given over here, and I'm very happy to see all girls more than boys coming because our college is famous for girls. Okay.
ಪಟ್ಟರೆ ನಾವು ಬೇಕಾದ್ದನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ಪ್ರಯತ್ನ ಇರಬೇಕು, ಅಲ್ಲಿ ಗುರಿ ಮತ್ತು ಸಾಧನೆ ಜೊತೆಗಿರಬೇಕು. ಅಂದಾಗ ಮಾತ್ರ ನಾವು ಏನನ್ನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಬಹಳಷ್ಟು ಮಕ್ಕಳು ಏನಂತಂದ್ರೆ ಓದೋದೆಲ್ಲ ಕಡಿಮೆ ಆಗಿದೆ ಅಂತ ನಾವು ಅನ್ಕೊಂಡಿರ್ತೀವಿ, ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ಇವತ್ತು ಬಾಲಕಿಯರು ಮೇಲ್ಗೈ ಸಾಧಿಸ್ತಾರೆ, ಹುಡುಗರು ಅಲ್ಲಿ ಕಡಿಮೆ ಇದೆ ರಿಸಲ್ಟ್ ಅಂತ. ಎಲ್ಲರೂ ಪ್ರಯತ್ನ ಮಾಡಿದ್ರೆ ಈ ಹುಡುಗರು ಕೂಡ ಹೆಚ್ಚು ಮಾರ್ಕ್ಸ್ ಅನ್ನು ತಗೊಂಡು ಹೆಚ್ಚಿನ ರೀತಿಯಲ್ಲಿ ಅವರು ಫಲಿತಾಂಶ.
ಅಂದ್ರೆ ಕೂಡಿಸೋದು ಬಹಳ ಕಷ್ಟಕರ ಕೆಲಸ. ಇವತ್ತು ಕೂಡಿಸೋದು ಬಹಳ ಕಷ್ಟಕರ ಕೆಲಸ ಅಂತ ಕಷ್ಟವನ್ನು ತೆಗೆದುಕೊಂಡಿರ್ತಕ್ಕಂಥ ಸನ್ಮಿತ್ರ ಪ್ರಶಾಂತ್ ಅವರಿಗೂ ಕೂಡ ಧನ್ಯವಾದ ಹೇಳ್ತಾ, ಆತ್ಮೀಯರೇ, ನೀವು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ನಿಮ್ಮ ಜೀವನಕ್ಕೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಮೊದಲ ಹೆಜ್ಜೆ ಇಡ್ತಾ ಇದ್ದೀರಿ. ಏನಪ್ಪ ಅಂದ್ರೆ PUC ಪರೀಕ್ಷೆ. ಅದು ಆ ಪರೀಕ್ಷೆಗಿಂತ ಮುಂಚೆ ನೀವು ಯಾವುದೇ ರೀತಿಯಾತಕ್ಕಂಥ ಪರೀಕ್ಷೆ ಅಂದ್ರೆ ನಮ್ಮ ಭಯ ಹುಡುಗರಿಗೆ. ಈ ಹುಡುಗ ಜ್ವರ ಬರ್ತಾವ. ಹುಡುಗ ಜ್ವರ ಯಾವಾಗ ಬರ್ತಾವ ಅಂದ್ರೆ ಬಹುತೇಕ ಮಾರ್ಚ್ಗೆ ಫೆಬ್ರವರಿ ಸಣ್ಣ ಜ್ವರ ಬರ್ತಾವ. ಅವು ಯಾವ ಜ್ವರ ಅಂದ್ರೆ ಪರೀಕ್ಷೆ ಜ್ವರ. ಇದಕ್ಕೆಲ್ಲ ಅಕ್ಕಿ ಜ್ವರ ಬಂದು, ಎಮ್ಮಿ ಜ್ವರ ಬಂದು, ಆ ಜ್ವರ ಬಂದು. ಆದ್ರೆ ನಮ್ಮ ಹುಡುಗರಿಗೆ ಏನಪ್ಪ ಅಂದ್ರೆ ಈಗ ಯಾವಾಗ ಫೆಬ್ರವರಿ ಸಣ್ಣ ಬರಕತ್ತ ಸಣ್ಣ ಜ್ವರ ಬರ್ತಾವ. ಅದಕ್ಕೆ ಆ ಜ್ವರ ಯಾರಿಗೆ ಬರಲ್ಲಪ್ಪ ಅಂದ್ರೆ ಯಾರು ಓದಲ್ಲ ಅವ್ರಿಗೆ ಜ್ವರ ಬರ್ತಾವ. ಯಾರು ಓದಿರ್ತಲ್ಲ ಅವ್ರಿಗೆ ಜ್ವರ ಇಲ್ಲ, ಅವ್ರಿಗೆ ಕೆಮ್ಮಿಲ್ಲ, ನೆಗಡಿ ಇಲ್ಲ. ಯಾರು ಪರ್ಫೆಕ್ಟ್ ಇರ್ತಲ್ಲ ಅವ್ರಿಗೆ ಯಾವ ರೋಗ ಬರಲ್ಲ, ಮತ್ತೆ ಬಂದಿರ್ತಕ್ಕಂಥ ರೋಗ ಸಹಿತ ಬರ್ತಾವ. ಅದಕ್ಕೆ ನೀವು ಯಾವಾಗಲೂ ಪರೀಕ್ಷೆಗೆ ಕಾನ್ಫಿಡೆಂಟ್ ಆಗಿರ್ಬೇಕು ಮತ್ತು ಭಯಭೀತರಾಗ್ಬೇಡ್ರಿ ಅಂಬುದು ನಮ್ಮ ಆಶಯ. ಎಷ್ಟು ಓದಿರಲ್ಲ, ಇನ್ನೂ ಸಮಯ ಐತೆ, ಇನ್ನೂ ಅವಕಾಶ ಐತೆ, ಭಯ ಬೇಡ, ಜಾಗೃತರಾಗ್ರಿ. ಇರ್ತಕ್ಕಂಥ ಸಮಯವನ್ನ ಉಪಯೋಗ ಮಾಡಿಕೊಳ್ಳಿ. ಯಾಕೆ ಸಮಯ ದೊಡ್ಡದು, ಸಮಯ ಬಂಗಾರಕ್ಕಿಂತಲೂ ವ್ಯಾಲ್ಯೂಬಲ್ ಇರ್ತಕ್ಕಂಥ ಒಂದು ಸಮಯ. ಅದಕ್ಕೆ ತಾವೆಲ್ಲದನ್ನ ಸರಿಯಾದ ಉಪಯೋಗಪಡಿಸಬೇಕು. ಮತ್ತು ಇವತ್ತೇ ನೀವು ಒಂದು ಒಳ್ಳೆಯ ಅವಕಾಶ ಕೊಟ್ಟರೆ ಸರ್, ಇವತ್ತು ಯಾರೇ ಪರೀಕ್ಷೆ ಬರಲಿ.
ನಮ್ಮ ದೇವನಾಂ ಪ್ರಿಯಾ ಅಶೋಕ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಮಸ್ಕಿ ತಾಲೂಕಿನ ಎಲ್ಲ ಪದವಿ ಪೂರ್ವ ಮಹಾವಿದ್ಯಾಲಯಗಳ ರಾಜ್ಯಶಾಸ್ತ್ರದ ಉಪನ್ಯಾಸಕರ ಮತ್ತು ನಮ್ಮ ಕಾಲೇಜಿನಲ್ಲಿ ನಡೀತಕ್ಕಂಥ ರಾಜ್ಯಶಾಸ್ತ್ರದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಸ್ವಾಗತ. ಈ ವರ್ಷ ಸರ್ಕಾರದ ಆದೇಶದಂತೆ 25-26ನೇ ಸಾಲಿನ ಪ್ರವೇಶ ಅಭಿಯಾನ ಆರಂಭ ಆಗೈತಿ. ಸೊ ಆ ಹಿನ್ನೆಲೆಯಲ್ಲಿ ನಾವು ಒಂದು ಎಲ್ಲ ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಸೊ ಈ ಮುಖಾಂತರವಾಗಿ ನಮ್ಮ ಕಾಲೇಜಿನ ಪರಿಚಯ ಮಕ್ಕಳಿಗೆ ಆಗಲಿ ಅನ್ನುವಂಥ ದೃಷ್ಟಿಕೋನದಿಂದ ಮತ್ತು ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಫೆಸಿಲಿಟೀಸ್ಗಳು ಮಕ್ಕಳಿಗೆ ಗೊತ್ತಾಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಮತ್ತು ಈಗ PUC ದ್ವಿತೀಯ ಸೆಮ್ಮಿನ ಪರೀಕ್ಷೆಗಳು, ವಾರ್ಷಿಕ ಪರೀಕ್ಷೆಗಳು ಹತ್ತಿರ ಬರೋದರಿಂದ ಸೊ ಆ ಪರೀಕ್ಷೆಗೂ ಕೂಡ ಅದು ಅನುಕೂಲ ಆಗಲಿ ಅನ್ನುವಂಥ ಈ ನಿಟ್ಟಿನಲ್ಲಿ ಈ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ಆಯೋಜನೆ ಸರ್ಕಾರದ ನಮ್ಮ ಇಲಾಖೆಯ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಯಾಗಿ ನಾವು ತಮ್ಮ ಕಾಲೇಜಿನ ವಿದ್ಯಾರ್ಥಿಗಳನ್ನು ದಯವಿಟ್ಟು ನಮ್ಮ ಸರ್ಕಾರಿ ಕಾಲೇಜಿಗೆ ಪ್ರವೇಶ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.